ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಿನ್ನೆ ಹಾಕಿರುವಂಥ ವಿಡಿಯೋದಲ್ಲಿ ನಾನು ಯಾವೆಲ್ಲ ಮೆಟೀರಿಯಲ್ಸ್ ಬೇಕು ಅಂತ ತೋರಿಸ್ಕೊಟ್ಟಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ರಿಂಗಿಗೆ, ಈ ರಿಂಗ್ ಏನಿದೆಯಲ್ಲ, ಈ ರಿಂಗಿಗೆ ನಾವು ಬಟ್ಟೆಯನ್ನು ಯಾವ ರೀತಿ ಅಟ್ಯಾಚ್ ಮಾಡ್ಕೊಳ್ಳೋದು ಅಂತ, ಬಟ್ಟೆಯನ್ನು ಅಟ್ಯಾಚ್ ಮಾಡ್ಕೊಳ್ಳೋದು ಹೇಗೆ ಮತ್ತು ನೀಡಲನ್ನು ಹೇಗೆ ಇಟ್ಕೋಬೇಕು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಿದ್ದೀನಿ. ಮುಂದಿನ ಕ್ಲಾಸಿಂದ ನಾನು ಕ್ಲಾಸ್ಗಳನ್ನು ಶುರು ಮಾಡ್ಕೊತೀನಿ. ಇದನ್ನೆಲ್ಲ ನೀವು ಬೇಸಿಕ್ ಕಲ್ತ್ಕೊಂಡ್ರಷ್ಟೇ ನೀವು ಆರಿ ವರ್ಕನ್ನು ಮಾಡೋದಕ್ಕೆ, ಕಲಿಯೋದಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಿದ್ದೀನಿ. ಹಾಗಿದ್ರೆ ತಡ ಮಾಡೋದು ಬೇಡ, ವಿಡಿಯೋನ ನೋಡ್ಕೊಂಡು ಬರೋಣ ಅಲ್ವಾ? ವಿಡಿಯೋನ ನೋಡ್ಕೊಂಡು ಬನ್ನಿ. ಇದರಲ್ಲಿ ಏನಾದರೂ ನಿಮಗೆ ಡೌಟ್ಸ್ ಇತ್ತು ಅಂದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಈಗ ವಿಡಿಯೋನ ನೋಡ್ಕೊಂಬರೋಣ. ಇದು ರಿಂಗ್ ಈ ರೀತಿ ಬರುತ್ತೆ, ಎರಡು ಬರುತ್ತೆ ನೋಡಿ. ಇಲ್ಲಿ ನಾನು ಹೇಳಿದ್ನಲ್ಲ, ಇದನ್ನು ಎಷ್ಟು ಅಡ್ಜಸ್ಟಬಲ್ ಮಾಡ್ಕೊಳ್ಳೋದಕ್ಕೆ ಈ ನಟ್ಟನ್ನು ಕೊಟ್ಟಿರುವಂಥದ್ದು ಅಂತ. ಈಗ ಫಸ್ಟು ಕೆಳಗಡೆ ಈ ರಿಂಗನ್ನು, ಈ ಏನು ನಟ್ಟಿ ಇರುತ್ತಲ್ಲ ಈ ರಿಂಗಲ್ಲ, ನಟ್ಟಿ ಇಲ್ಲದೆ ಇರುವಂಥ ರಿಂಗನ್ನು ಹಾಕ್ಬಿಟ್ಟು ಅದ್ರ ಮೇಲೆ ಬಟ್ಟೆಯನ್ನು ಈ ರೀತಿ ಹಾಕೋಬೇಕು. ಹಾಕೊಂಡಿದ್ದಾದ ನಂತರ ನೋಡಿ, ಮೇಲ್ಗಡೆ ಈ ರಿಂಗನ್ನು ಈ ರೀತಿ ಜಾಸ್ತಿ ನೋಡಿ ಈ ರೀತಿ ಇಟ್ಕೋಬೇಕು. ಇಟ್ಕೊಂಡಿದ್ದಾದ ನಂತರ ನೋಡಿ, ಈ ನಟ್ಟೇನಿದೆಯಲ್ಲ ಇದನ್ನು ಈ ರೀತಿ ಬಿಗಿ ಮಾಡ್ಕೋಬೇಕಾಗತ್ತೆ. ಈಗ ನೋಡಿ ಸುತ್ತ ಈಗ ಬಿಗಿ ಆಯಿತು ಅಂದರೆ ಇದನ್ನು ಸ್ವಲ್ಪ ಲೂಸ್ ಮಾಡ್ಕೊಳ್ಳೋದು. ನೋಡಿ, ಲೂಸ್ ಮಾಡ್ಕೋಬೇಕು. ಮಾಡ್ಕೊಂಡಿದ್ದಾದ ನಂತರ ಈ ಮೇಲ್ಗಡೆ ಇದನ್ನು ಹಾಕ್ಬಿಟ್ಟು ಈ ರೀತಿ ಫಿಟ್ ಮಾಡ್ಕೋಬೇಕು. ಫಿಟ್ ಮಾಡ್ಕೊಂಡ್ರೆ ಇಷ್ಟೇನಾ ಅಂತ ನೀವು ಕೇಳ್ಬೋದು. ಇಷ್ಟೇ ಅಲ್ಲ, ಇದಿಷ್ಟನ್ನು ಫಿಟ್ ಮಾಡ್ಕೊಂಡಿದ್ದಾದ ನಂತರ ನೋಡಿ ಎಲ್ಲನೂ ಒಂದು ಲೆವೆಲ್ಗೆ ಇದನ್ನು ತಗೋಬೇಕು. ತಗೊಂಡಿದ್ದಾದ ನಂತರ ನೋಡಿ ಇಲ್ಲಿ ಈ ರೀತಿ ಕಾಣಿಸುತ್ತೆ, ಇಲ್ಲಿ ಈ ರೀತಿ ಕಾಣಿಸುತ್ತೆ. ಈಗ ನಾವೇನು ಮಾಡಬೇಕು ಅಂದರೆ ಇಲ್ಲಿ ನೋಡಿ, ಈಗ ನಾವು ಇಲ್ಲಿ ಸುತ್ತ ಇರುತ್ತಲ್ಲ ಬಟ್ಟೆ, ಇದನ್ನು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಕಾಣಿಸ್ತಿದೆಯಾ, ಸ್ವಲ್ಪ ಸ್ವಲ್ಪನೇ ಈ ರೀತಿ ಎಳ್ಕೋಬೇಕು ಫಿಟ್ ಆಗೋ ರೀತಿ. ನೋಡಿ, ನೀಟಾಗಿ ಫಿಟ್ ಆದರೆ ಅಷ್ಟೇ ನಿಮಗೆ ಅದು ಗ್ರಿಪ್ಪು ಸಿಗೋಕ್ಕೆ ಸಾಧ್ಯ. ಅದಕ್ಕೋಸ್ಕರ ನೀಟಾಗಿ ಸುತ್ತ ಒಂದೇ ಕಡೆಯಲ್ಲ, ಜಾಸ್ತಿ ಎಳೆದ್ರೆ ಏನಾಗುತ್ತೆ, ರಿಂಗಿಂದ ಬಟ್ಟೆ ಕಳ್ಕೊಂಡ್ಬಿಡುತ್ತೆ. ಆ ರೀತಿ ಮಾಡಬೇಡಿ, ನಿಧಾನವಾಗಿ. ಲಾಕ್ ಆಗಿದೆ ಏನೂ ಆಗಲ್ಲ, ಅತಿ ಫೋರ್ಸಲ್ಲಿ ಎಳೆದ್ರೆ ಅದು ಕಳ್ಕೊಂಡ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಈ ರೀತಿ ಸುತ್ತ ಇಲ್ಲಿ ಕಾಣಿಸ್ತಿದೆ ನಿಮಗೆ, ಇದು ಫಿಟ್ ಆಗ್ತಾ ಇರೋದು ನೋಡಿ.
ಈ ರೀತಿ ಆದಮೇಲೆ ನಟ್ಟನ್ನು ಇನ್ನೂ ಬಿಗಿಯಾಗಿ ಫಿಟ್ ಮಾಡ್ಕೊಂಡು ನೋಡಿ, ಈ ರೀತಿ ತಳ್ಕೋಬೇಕು. ಮೇಲೆ ಬಂದ್ಬಿಡುತ್ತೆ ಅದು. ಈ ರೀತಿ ತಳ್ಕೊಂಡು ನೋಡಿ, ಇದೆಲ್ಲ ಇದೆಯಲ್ಲ, ಇದು ಕಾಣಿಸ್ಬಾರ್ದು, ಈ ರೀತಿ ಆಗಬೇಕು. ಆ ರೀತಿ ಎಲ್ಲನೂ ಈ ರೀತಿ ಎಳ್ಕೋಬೇಕಾಗತ್ತೆ. ನೋಡಿ, ಹಿಂದಿಂದ ಕಾಣಿಸ್ತಿದೆ. ಈ ರೀತಿ ಸುತ್ತ ನೀಟಾಗಿ ಫಿಟ್ ಆಗೋ ರೀತಿ ಎಳ್ಕೋಬೇಕು ಬಟ್ಟೆಯನ್ನು. ಇದನ್ನು ಕಲಿಯುವಾಗ ಈ ರೀತಿ ಮಾಡಿ, ನಾನು ಮಾರ್ಕಿಂಗ್ ಮಾಡುವಾಗ ಬಟ್ಟೆಯನ್ನು ವರ್ಕ್ ಮಾಡುವಾಗ ಯಾವ ರೀತಿ ಮಾಡ್ಕೊಳ್ಳೋದು ಅಂತಲೂ ಮುಂದಿನ ವೀಡಿಯೋಸ್ಗಳಲ್ಲಿ ಬೇಸಿಕ್ ಎಲ್ಲ ಆದ ನಂತರ ನಾನು ತೋರಿಸ್ಕೊಡ್ತೀನಿ, ಅದು ನಿಮ್ಗೆ ಗೊತ್ತಾಗತ್ತೆ. ಈಗ ಸದ್ಯಕ್ಕೆ ಈಗ ಆಲ್ಮೋಸ್ಟ್ ಫಿಟ್ ಆಗಿದೆ. ಇದು ನಮಗೆ ಫಿಟ್ ಆಗಿದೆಯೋ ಇಲ್ವೋ ಅಂತ ಗೊತ್ತಾಗೋದು ಹೇಗೆ ಅಂದರೆ, ನೋಡಿ ಫುಲ್ಲು ಈ ರೀತಿ ಕಾಣಿಸ್ಬೇಕು. ಕಾಣಿಸಿದ ನಂತರ ಈ ರೀತಿ ಹೊಡೆದಾಗ ಬೆರಳಲ್ಲಿ ನಾವು ಏಟನ್ನು ಈ ರೀತಿ ಹಾಕಿದಾಗ ಅದು ಸೌಂಡ್ ಈ ರೀತಿ ಬರಬೇಕು. ನಾವು ಸ್ಟಿಚ್ ಮಾಡುವಾಗ ಅದು ಯಾವುದೂ ತೊಂದರೆ ಆಗೋದಿಲ್ಲ ನಮಗೆ. ತುಂಬಾ ಈಸಿಯಾಗಿ ನಾವು ಸ್ಟಿಚ್ಚನ್ನು ಮಾಡ್ಕೋಬೋದು. ನೋಡಿ, ಇಷ್ಟು ಫಿಟ್ ಆದ ನಂತರ ಇದು ಫಿಟ್ ಆಯಿತು ಅಂತ ನಿಮ್ಗೆ ಗೊತ್ತಾಯ್ತಲ್ವ. ಈಗ ಏನು ಮಾಡಬೇಕು, ಈಗ ಇಲ್ಲಿ ನಟ್ಟಿದೆಯಲ್ಲ, ಈ ನಟ್ಟನ್ನು ನಮಗೆ ಎಷ್ಟು ಫಿಟ್ ಬೇಕಾಗತ್ತೆ ನೋಡಿ. ಇಲ್ಲಿ ನೋಡಿ ಕಾಣಿಸ್ತಿದೆಯಾ, ಈ ರೀತಿ ಫಿಟ್ ಆಯಿತು ನೋಡಿ, ಎಷ್ಟು ನೀಟಾಗಿ ಫಿಟ್ ಆಗಿದೆ. ಈಗ ನಮಗೆ ಯಾವುದೇ ಪ್ರಾಬ್ಲಮ್ ಆಗೋದಿಲ್ಲ, ವರ್ಕ್ ಮಾಡೋದಕ್ಕೆ ತುಂಬಾ ಈಸಿಯಾಗಿ ಆಗುತ್ತೆ. ಅದನ್ನು ನೀಟಾಗಿ ಫಿಟ್ ಮಾಡ್ಕೊಳ್ಳೋದು ಈ ರೀತಿ. ಈಗ ನೋಡಿದ್ರಲ್ಲ ಫಿಟ್ ಮಾಡ್ಕೊಳ್ಳೋದು ಯಾವ ರೀತಿ ಅಂತ. ಈಗ ಇದನ್ನು ಸ್ಟ್ಯಾಂಡ್ ಮೇಲೆ ಇಟ್ಟು ನೀಡಲನ್ನು ಉಪಯೋಗಿಸೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ನೋಡಿ. ಇಟ್ಕೊಂಡಿದ್ದಾದ ನಂತರ ನೋಡಿ ನೀಡಲಿದು ನಾನು ಇದನ್ನು ಪೆನ್ಗಾಕಿ ಯಾವ ರೀತಿ ನಾನು ಸ್ಟಿಚ್ ಮಾಡ್ತೀನಿ ಅಂತ ಮುಂದಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ನೋಡಿ, ಟುಲಿಪ್ ಅಂತ ಇದೆಯಲ್ಲ, ಇದು ನಮ್ಮ ಮುಂದೆ ಇರಬೇಕು. ಈ ನಂಬರ್ ಏನಿದೆಯಲ್ಲ ಅದು ನಮ್ಮ ಹಿಂದೆ ಇರಬೇಕು. ಟುಲಿಪ್ ಅನ್ನೋದು ಮುಂದೆ ಇರಬೇಕು. 14 0.5 mm ಅಂತ ಇರುತ್ತಲ್ಲ ನಂಬರು, ಅದು ನಮ್ಮ ಹಿಂದೆ ಇರಬೇಕು. ನೋಡಿ, ಈ ರೀತಿ ಇಟ್ಕೋಬೇಕಾಗತ್ತೆ. ಇಟ್ಕೊಂಡು ನೋಡಿ ಕಾಣಿಸ್ತಿದೆಯಾ, ಚುಚ್ಚಬೇಕು, ರೊಟೇಟ್ ಮಾಡಿಕೊಂಡು ಎಳ್ಕೋಬೇಕು. ಹಿಂಗೆ ಚುಚ್ಚಬೇಕು. ಕೆಳಗಡೆ ಕೈಯಿಂದ ನಾವು ದಾರನ ಕೊಡ್ತಾ ಇರ್ತೀವಿ. ನೆಕ್ಸ್ಟ್ ಮುಂದಿನ ಕ್ಲಾಸ್ ನಂಬರ್ 1 ವಿಡಿಯೋದಲ್ಲಿ ಕ್ಲಾಸ್ 1ಲ್ಲಿ ತೋರಿಸ್ಕೊಡ್ತೀನಿ ನಾನು, ರೊಟೇಟ್ ಮಾಡಿ ಯಾವ ರೀತಿ ನಾವು ಹೇಳ್ಕೋಬೇಕು ಅಂತ. ಅಲ್ಲಿವರೆಗೂ ನೀವು ನೋಡಿ, ಫಸ್ಟು ಬೇಸಿಕ್ ನಿಮಗೆ ಏನಂದರೆ ಇದು ಮುಖ್ಯವಾದ ಪಾಯಿಂಟ್ ಅಂತಲೇ ಹೇಳ್ಬೋದು. ಈ ಟುಲಿಪ್ ಅನ್ನೋದು ಮುಂದೆ ಇದ್ದರೆ ಮಾತ್ರ ನಿಮಗೆ ಲಾಕ್ ಆಗೋದು ಕೆಳಗಡೆ. ನೀವು ಈ ಕಡೆ ಇಟ್ಕೊಂಡು ನಾವು ನೋಡಿ ಈ ರೀತಿ ಬರಬೇಕು, ಈ ರೀತಿ ಬರಬೇಕು. ನೀವು ಹಿಂಗೆ ಚುಚ್ಚಿದ್ರು ಅಷ್ಟೇ ಅಥವಾ ಹಿಂಗೆ ಚುಚ್ಚಿದ್ರು ಅಷ್ಟೇ, ಅದು ಮುಂದೆ ಇರಬೇಕು. ನೋಡಿ, ಹಿಂಗೆ ಇಟ್ಕೊಂಡು ಇಲ್ಲಿ ಈ ರೀತಿ ಚುಚ್ಚಿ ರೊಟೇಟ್ ಮಾಡಿ ಎಳ್ಕೋಬೇಕು. ಚುಚ್ಚಿ ರೊಟೇಟ್ ಮಾಡಿ. ನೀವು ಈ ಕಡೆ ಸೈಡಿಂದ ಮಾಡ್ಕೊಯ್ತೀನಿ ಅಂದರೂ ಮುಂದೆ ಬರಬೇಕದು. ನಾವು ಈ ಕಡೆಯಿಂದ ಮಾಡ್ಕೊಯ್ತೀವಿ ಅಂತಂದ್ರೂ ನಮ್ಮ ಮುಂದೆ ಫ್ರಂಟಲ್ಲಿ ಇರ್ಬೇಕು ಹಿಂಗೆ. ನೋಡಿ, ಕಾಣಿಸ್ತಿದೆಯಾ ನಿಮ್ಗೆ? ಅರ್ಥ ಆಗ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಇದರಲ್ಲಿ ಏನಾದ್ರು ಡೌಟ್ಸ್ ಇತ್ತು ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಆದಷ್ಟು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಯಾಕೆಂದರೆ ಇದಿಷ್ಟು ತಿಳ್ಕೊಂಡ್ರೆ ನಿಮಗೆ ಮುಂದೆ ತುಂಬಾ ಈಸಿ ಆಗುತ್ತೆ. ನೋಡಿ, ಟುಲಿಪ್ ಅನ್ನುವಂಥದ್ದು ನೋಡಿ, ತೆಗಿಬೇಕು, ರೊಟೇಟ್ ಮಾಡಬೇಕು, ಈ ರೀತಿ ಹಾಕಬೇಕು, ರೊಟೇಟ್ ಮಾಡಬೇಕು, ಈ ರೀತಿ ಹಾಕಬೇಕು, ರೊಟೇಟ್ ಮಾಡಬೇಕು. ನೋಡಿ, ಈ ರೀತಿ ಇದನ್ನು ಈ ರೀತಿ ಪ್ರಾಕ್ಟೀಸ್ ಮಾಡಿ. ಇವತ್ತಿನ ಕ್ಲಾಸಲ್ಲಿ ನಾನು ಇದನ್ನು ಯಾವ ರೀತಿ ಫಿಟ್ ಮಾಡ್ಕೊಳ್ಳೋದು ಮತ್ತು ನೀಡಲನ್ನು ಯಾವ ರೀತಿ ನಾವು ಇಟ್ಕೋಬೇಕು ಕೈಯಲ್ಲಿ ಅಂತಲೇ ತೋರಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಕ್ಲಾಸ್ 1 ಆಗಿರುತ್ತೆ, ನಾನು ಬೇಸಿಕ್ ಚೈನ್ ಸ್ಟಿಚ್ಚನ್ನು ಹಾಕೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ನೀಡಲಿಂದ, ಅದು ಜರಿ ಥ್ರೆಡ್ಡಲ್ಲಿ. ಅದನ್ನು ನೋಡಿ, ಇದನ್ನು ನೋಡಿ, ಇದನ್ನು ಯಾವ ರೀತಿ ಹಾಕೊಳ್ಳೋದು ಅಂತ ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಧನ್ಯವಾದಗಳು friends, thank you for watching. ನೋಡಿ, ಇಷ್ಟು ಫಿಟ್ಟಾಗಿ ರಿಂಗು ಬಟ್ಟೆ ಇರಬೇಕು, ಇಷ್ಟು ಫಿಟ್.